ಹೆಂಗಸರ ಜೊತೆ ಇದ್ರೆ ನನಗೆ ಭಾವನೆ ಜಾಗೃತ ಆಗುತ್ತೋ ಇಲ್ವೋ ಅಂತ ಗಾಂಧೀಜಿ ಚೆಕ್ ಮಾಡ್ಕೊಳ್ಳೋರು. ಇದಕ್ಕೆ Experiment With ಬ್ರಹ್ಮಚರ್ಯ ಅಂತಾರೆ. ಬಾಪು ಎಲ್ಲ ಬಟ್ಟೆ ಬಿಚ್ಬಿಟ್ಟು ಬಾ, ಎಲ್ಲ ಬಟ್ಟೆ ಬಿಚ್ಬಿಟ್ಟು ನನ್ನ ಪಕ್ಕ ಮಲ್ಕೋಬಾ, ಎಲ್ಲ ಬಟ್ಟೆ ಬಿಚ್ಬಿಟ್ಟು ಬಾ ಅಂತ ಕರೀತಾ ಇದ್ರು. ಆದ್ರೂ ನಾನು ಪೆಟಿಕೋಟ್ ಹಾಕೊಂಡು ಗಾಂಧಿ ಪಕ್ಕ ಮಲ್ಕೋತಾ ಇದ್ದೆ. ಜೀವನದ ಕಡೆಯ ರಾತ್ರಿ, ನಾಳೆ ಬೆಳಗ್ಗೆ ಸತ್ತೋಗ್ಬಹುದು ಅನ್ನುವಾಗ ಇದು ನಮ್ಮ ಜೀವನದ ಕಡೆಯ ರಾತ್ರಿ ಆಗಿರಬಹುದು. ನನ್ನ ಕಡೆಯ ಆಸೆ ಮನುಬೇನ್ ಪಕ್ಕ ಮಲ್ಕೋಬೇಕು. ನಾನು ಸುಶೀಲಾ ನಯ್ಯರ್ ಒಟ್ಟಿಗೆ ಸ್ನಾನ ಮಾಡ್ಕೋತಾ ಇದ್ದಾಗ ನಾನು ಬಿಗ್ಗ ಕಣ್ಮುಚ್ಕೊಂಡ್ಬಿಡ್ತಾ ಇದ್ದೆ. ನಂಗೆ ಕೇಳಿಸೋದು, ನೀರ್ ಹರಿಯೋದು, ಸೋಪ್ ಹಚ್ಕೊಳ್ಳೋದು ಎಲ್ಲ ನಂಗೆ ಕೇಳಿಸ್ತಾ ಇತ್ತು. ಆದ್ರೆ ನಾನು ಯಾವತ್ತೂ ಕಣ್ಬಿಟ್ಟು ನೋಡ್ಲೇ ಇಲ್ಲ. ನಮಸ್ತೆ. ಸುಮಾರು 2 ವರ್ಷದ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, the last 200 days of Mahatma Gandhi ಅಂತ. ಅದು Mahatma Gandhi his last 200 days Ramamurthy ಅನ್ನುವರ ಪುಸ್ತಕದ ಮೇಲೆ ಆಧಾರಿತ ವಿಡಿಯೋ. ನನಗೆ ಗೊತ್ತಿರಲಿಲ್ಲ ಆ ವಿಡಿಯೋ ಇಷ್ಟು ಪ್ರಚಲಿತ ಆಗತ್ತೆ, ಇಷ್ಟು ಲಕ್ಷಾಂತರ ಜನ ಆ ವಿಡಿಯೋನ ನೋಡ್ತಾರೆ ಅಂತ. ಇವತ್ತಿಗೂ 2 ವರ್ಷ ಆದ್ಮೇಲೂ ಆ ವಿಡಿಯೋ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಓಡಾಡ್ತಿದೆ. ಮತ್ತೆ ಆ ವಿಡಿಯೋ ಬಗ್ಗೆ ನನಗೆ ಇವತ್ತಿಗೂ ಇದ್ರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ, ಅದ್ರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ, ಈ ವಿಷಯ ಸತ್ಯನಾ, ಈ ವಿಷಯ ಸತ್ಯನಾ ಅಂತ ಪ್ರಶ್ನೆಗಳು ಬರ್ತಾನೇ ಇದೆ, ಬರ್ತಾನೇ ಇದೆ, ಬರ್ತಾನೇ ಇದೆ. ಆದ್ರೆ ಮುಕ್ಕಾಲ್ ಪಾಲ್ ನನಗೆ ಮೇಲಿಂದ ಮೇಲೆ ಬರ್ತಾ ಇರೋ ಒಂದೇ ಪ್ರಶ್ನೆ, ಮೇಡಮ್ Experiment With ಬ್ರಹ್ಮಚರ್ಯ ಬಗ್ಗೆ ಏನಾದ್ರೂ ಹೇಳಿ, ಈ ವಿಷಯದ ಬಗ್ಗೆ ಹೆಚ್ಚಿಗೆ ಯಾರೂ ಮಾತಾಡ್ತಾ ಇಲ್ಲ, Experiment With ಬ್ರಹ್ಮಚರ್ಯ ಅಂದ್ರೆ ಏನು, MK Gandhi ಅವರ Experiment With ಬ್ರಹ್ಮಚರ್ಯದ ಬಗ್ಗೆ ಯಾಕೆ ಯಾರು ಮಾತಾಡೋದಿಲ್ಲ, ಯಾಕೆ ಯಾವ ಪಠ್ಯಪುಸ್ತಕದಲ್ಲೂ MK Gandhi and Experiments with ಬ್ರಹ್ಮಚರ್ಯ ಅಂತ ಏನು ಬರೆಯೋದಿಲ್ಲ, Experiment With ಬ್ರಹ್ಮಚರ್ಯದ ಬಗ್ಗೆ ನಮ್ಗೇನೂ ಗೊತ್ತಿಲ್ಲ ಅಂತ. ಅದು ಒಂದು ವಿಷಯದ ಮೇಲೆ 10 ಪ್ರಶ್ನೆ ಬಂದ್ರೆ 5, 6, 7 ಪ್ರಶ್ನೆ Experiment With ಬ್ರಹ್ಮಚರ್ಯ ಅಂದ್ರೆ ಏನು ಅಂತಾನೆ ನನಗೆ ಇವತ್ತಿಗೂ ವಾಟ್ಸ್ಆ್ಯಪ್ನಲ್ಲಿ, ಇಮೇಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಪ್ರಶ್ನೆಗಳು ಬರ್ತಿದೆ. Experiment With ಬ್ರಹ್ಮಚರ್ಯ ಹಾಗಂದ್ರೆ ಏನು? ಈ ಪ್ರಶ್ನೆಗೆ ಉತ್ತರ ಕೊಡೋದಿಕ್ಕೆ ನಾನು ಇವತ್ತು 3 ಪುಸ್ತಕ ತಂದಿದ್ದೀನಿ. ಮೊದಲನೇದು ವೇದ್ ಮೆಹ್ತಾ ಅವರು ಬರೆದಿರೋ Mahatma Gandhi and his apostles. ಎರಡನೇದು ಇತ್ತೀಚೆಗೆ ಪ್ರಕಟವಾಗಿರೋ ಪ್ರಖರ್ ಶ್ರೀವಾಸ್ತವ್ ಬರೆದಿರೋ ಹೇ ರಾಮ್. ಮತ್ತೆ ಮೂರನೇ ಪುಸ್ತಕ my days with Gandhi by Nirmal Kumar Bose. ಈ ಪುಸ್ತಕ ಆಕ್ಚುಲಿ ಬರೀ PDF ಫಾರ್ಮ್ಯಾಟಲ್ಲಿ ಸಿಗ್ತಾ ಇದೆ. ಸೊ ಇದ್ರ PDFನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. My days with Gandhi by Nirmal Kumar Bose. ಈ 3 ಪುಸ್ತಕಗಳನ್ನ ಇಟ್ಕೊಂಡು ಇವತ್ತು Experiment With ಬ್ರಹ್ಮಚರ್ಯ ಅಂದ್ರೆ ಏನು, ಅದ್ರ ಬಗ್ಗೆ ಯಾಕೆ ಯಾರು ಮಾತಾಡೋದಿಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಹೇಳ್ತೀನಿ.
ಒಂದು ಮಾತು ವಿಡಿಯೋಕ್ಕಿಂತ ಮುಂಚೆನೇ ಸ್ಪಷ್ಟಪಡಿಸ್ತೀನಿ, ನಾನು ಹೇಳೋದು ಯಾವುದು ನನ್ನ ಅನಿಸಿಕೆ ಅಲ್ಲ, ನನ್ನ ಕಲ್ಪನೆ ಅಲ್ಲ. ನಾನು ಹೇಳೋದು ಯಾವುದು ನನ್ನ ಅಭಿಪ್ರಾಯ ಅಥವಾ ನನ್ನ ಊಹಾಪೋಹ ಅಲ್ಲ. ಈ ಮೂರು ಪುಸ್ತಕಗಳಲ್ಲಿ ಏನು ಬರ್ದಿದೆಯೋ ಅದನ್ನ ಮಾತ್ರ ಯಥಾವತ್ ಹಾಗೆ ಓದಿ ಹೇಳ್ತಾ ಇದ್ದೀನಿ. ಇಲ್ಲಿ ಎಲ್ಲಿಯುವೆ ನನ್ನ ಅಭಿಪ್ರಾಯ ಅಥವಾ ನನ್ನ ಅನಿಸಿಕೆ ಅಥವಾ ನನ್ನ ಕಲ್ಪನೆ ಇಲ್ಲ. ಪಬ್ಲಿಷ್ ಆಗಿರೋ, ಆಲ್ರೆಡಿ ಈಗಾಗಲೇ ಪ್ರಕಟವಾಗಿ ಪಬ್ಲಿಷ್ ಆಗಿರೋ ಈ ಮೂರು ಪುಸ್ತಕಗಳಿಂದ Experiments With ಬ್ರಹ್ಮಚರ್ಯದ ಬಗ್ಗೆ ನಿಮಗೆಲ್ಲ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ನಂಬರ್ 1, Experiments With ಬ್ರಹ್ಮಚರ್ಯ ಅಂದ್ರೆ ಏನು? ನಿರ್ಮಲ್ ಕುಮಾರ್ ಬೋಸ್ ಅವರು my days with ಗಾಂಧಿನಲ್ಲಿ ಬರೆಯೋ ಹಾಗೆ Experiments With ಬ್ರಹ್ಮಚರ್ಯ ಅಂದ್ರೆ ಗಾಂಧಿ, MK Gandhi, Mohan Das Karamchand Gandhi, ಬ್ರಹ್ಮಚರ್ಯ, ನಾನು ಇನ್ಮೇಲಿಂದ ಬ್ರಹ್ಮಚಾರಿಯಾಗಿರ್ತೀನಿ, ನಾನು ಇನ್ಮೇಲಿಂದ ಯಾರ ಜೊತೆಯೂ ಶಾರೀರಿಕ ಸಂಬಂಧ ತಗೊಳ್ಳೋದಿಲ್ಲ, ಆ ಜನ್ಮ ಸಾಯೋ ತನಕ ನಾನು ಬ್ರಹ್ಮಚಾರಿಯಾಗಿರ್ತೀನಿ ಅಂತ ಶಪಥ ಮಾಡಿದ್ರಂತೆ. ಆದರೆ ಆಮೇಲೆ ನಾನು ನಿಜವಾದ ಬ್ರಹ್ಮಚಾರಿ ಹೌದೋ ಅಲ್ವೋ ಅಂತ ಗಾಂಧೀಜಿ ತಮ್ಮನ್ನ ತಾವು ಟೆಸ್ಟ್ ಮಾಡ್ಕೊಳ್ಳೋರು. ತಾವು ನಿಜವಾದ ಬ್ರಹ್ಮಚಾರಿ ಹೌದೋ ಅಲ್ವೋ, ತಮ್ಮಲ್ಲಿ ಇನ್ನೂ ಆಸೆ ಜಾಗೃತ ಆಗತ್ತೋ ಇಲ್ಲವೋ, ತಮ್ಮಲ್ಲಿ ತಮ್ಮ ಒಳಗಡೆ ಇನ್ನೂ ಕಾಮುಕ ಭಾವನೆ ಜಾಗೃತ ಆಗತ್ತೋ ಇಲ್ವೋ ಅಂತ ಚೆಕ್ ಮಾಡೋದಿಕ್ಕೆ ಗಾಂಧಿ ಹೆಣ್ಣು ಮಕ್ಕಳ ಜೊತೆ ಮಲಗುತ್ತಾ ಇದ್ರು. ಹೆಣ್ಣು ಮಕ್ಕಳ ಜೊತೆ ಮಲಗಿ, ಹೆಣ್ಣು ಮಕ್ಕಳ ಪಕ್ಕ ಒಂದೇ ಮಂಚದ ಮೇಲೆ ಒಂದೇ ಬೆಡ್ಶೀಟ್ ಒಳಗಡೆ ಮಲಗಿ, ಈ ರೀತಿ ಹೆಂಗಸರ ಜೊತೆ ಮಲಗದ್ರೆ ನನಗೆ ಕಾಮುಕ ಭಾವನೆ ಜಾಗೃತ ಆಗುತ್ತೋ ಇಲ್ವೋ ಅಂತ ಗಾಂಧೀಜಿ ಚೆಕ್ ಮಾಡ್ಕೊಳ್ಳೋರು. ಇದಕ್ಕೆ Experiments With ಬ್ರಹ್ಮಚರ್ಯ ಅಂತಾರೆ. ನಿರ್ಮಲ್ ಕುಮಾರ್ ಬೋಸ್, ಈ Experiments With ಬ್ರಹ್ಮಚರ್ಯ ಯಾವ ಮಟ್ಟಕ್ಕೆ ಹೋಗಿತ್ತು? Experiments With ಬ್ರಹ್ಮಚರ್ಯ, ಗಾಂಧೀಜಿ ಹಲವಾರು ಹೆಂಗಸರ ಜೊತೆ ಮಲಗ್ತಾ ಇದ್ರು ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬರು ಆಭಾ ಗಾಂಧಿ. ಗಾಂಧೀಜಿಯ ಅಣ್ಣನ ಮೊಮ್ಮಗ ಕಣು ಗಾಂಧಿಯ ಹೆಂಡತಿ ಆಭಾ ಗಾಂಧಿ, ಅಂದರೆ ಮೊಮ್ಮಗನ ಹೆಂಡತಿ, ಪರಿವಾರದ ಸೊಸೆ. ಇದು ವೇದ್ ಮೆಹ್ತಾ ಅವರ ಪುಸ್ತಕ ಗಾಂಧಿ ಅಂಡ್ his apostles. ಈ ಪೇಜ್ನ ನಾನು ಯಥಾವತ್ ಹೇಗೆ ಬರ್ದಿದೆಯೋ ಹಾಗೆ ಓದ್ತಾ ಇದ್ದೀನಿ. Experiments With ಬ್ರಹ್ಮಚರ್ಯದ ಬಗ್ಗೆ ಆಭಾ ಗಾಂಧಿ ಅವರನ್ನ ಕೇಳಿದೆ. ಸುಶೀಲಾ ನಾಯರ್, ಆಭಾ ಗಾಂಧಿ, ಮನು ಬೇನ್ ಮತ್ತಿತರ ಹೆಂಗಸರ ಜೊತೆ ಗಾಂಧೀಜಿ ಮಲಗ್ತಾ ಇದ್ದಿದ್ದು ಸರ್ವೇ ಸಾಮಾನ್ಯ ವಿಷಯ. Did you still wear your clothes? She hesitates and finally says, Bapu, ಎಲ್ಲ ಬಟ್ಟೆ ಬಿಚ್ಬಿಟ್ಟು ಬಾ, ಎಲ್ಲ ಬಟ್ಟೆ ಬಿಚ್ಬಿಟ್ಟು ನನ್ನ ಪಕ್ಕ ಮಲ್ಕೋಬಾ, ಎಲ್ಲ ಬಟ್ಟೆ ಬಿಚ್ಚಿಬಿಟ್ಟು ಬಾ ಅಂತ ಕರೀತಾ ಇದ್ರು. ಆದ್ರೂ ನಾನು ಪೆಟಿಕೋಟ್ ಹಾಕ್ಕೊಂಡು ಗಾಂಧಿ ಪಕ್ಕ ಮಲ್ಕೋತಾ ಇದ್ದೆ. What about him Gandhiji? ನನಗೆ ನೆನಪಿಲ್ಲ, ನನ್ನನ್ನು ಕೇಳಬೇಡಿ, ನನಗದ್ರ ಬಗ್ಗೆ ಮಾತಾಡೋದು ಇಷ್ಟ ಇಲ್ಲ. ನೀನ್ ಗಾಂಧಿ ನಿನ್ನನ್ನು ಈ ರೀತಿ ನನ್ನ ಪಕ್ಕ ಬೆತ್ತಲೆ ಮಲ್ಕೋಬಾ, ನನ್ನ ಪಕ್ಕ ಬೆತ್ತಲೆ ಮಲ್ಕೋಬಾ ಅಂತ ಕರಿತಾ ಇದ್ದಾಗ ನಿನ್ನ ಗಂಡ ಏನು ಮಾಡ್ತಿದ್ರು? ನಿನ್ನ ಗಂಡ ಒಪ್ಪಿಗೆ ಕೊಟ್ರ? ನಿನ್ನ ಗಂಡಂಗೆ ಇಷ್ಟ ಇತ್ತಾ? ಇಲ್ಲ, ನನ್ನ ಗಂಡ ಕಣು ಗಾಂಧಿಗೆ ಖಂಡಿತವಾಗ್ಲೂ ಇದಿಷ್ಟ ಇರಲಿಲ್ಲ. ಈ ವಿಷಯವಾಗಿ ಕಣು ಗಾಂಧಿಗೂ ಬಾಪುಗೂ ಹಲವಾರು ಬಾರಿ ಜಗಳ ಆಗಿತ್ತು. ಕಣು ಗಾಂಧಿ ಬಾಪು ಹತ್ರ ಹೋಗಿ, ಬಾಪು ಬೆತ್ಲೆ ಮಲ್ಕೋಬಾ ನನ್ನ ಪಕ್ಕ, ಬೆತ್ಲೆ ಮಲ್ಕೋಬಾ ನನ್ನ ಪಕ್ಕ ಅಂತ ನನ್ನ ಹೆಂಡತಿನ ಯಾಕೆ ಕರೀತೀರಿ? ನಿಮಗೆ ರಾತ್ರಿ ಚಳಿ ಆಗತ್ತಾ? ನಿಮಗೆ ರಾತ್ರಿ ನಡ್ಕ ಆಗತ್ತಾ? ನಾ ಬಂದ್ ಮಲ್ಕೋತೀನಿ ನಿಮ್ ಪಕ್ಕ. ನಾನು ಗಂಡಸು, ನನಗೆ ಶಕ್ತಿ ಜಾಸ್ತಿ ಇದೆ, ನನಗೆ ಎನರ್ಜಿ ಜಾಸ್ತಿ ಇದೆ, ನಾನ್ ಬಂದ್ ಮಲ್ಕೋತೀನಲ್ಲ ನಿನ್ ಪಕ್ಕ, ನನ್ನ ಹೆಂಡತಿನ ಯಾಕೆ ಕರೀತೀರಿ ಅಂತ ಹೇಳಿ ನನ್ನ ಗಂಡ ಬಾಪು ಜೊತೆ ಜಗಳ ಆಡಿದ್ರು. ನಂತರ ಕಣು ಗಾಂಧಿ ಜೊತೆ ಇನ್ನೊಂದಿಷ್ಟು ಸುಮಾರು ಜನ ಬಂದು ಬಾಪುಗೆ, ನೀವು ಈ ರೀತಿ ಮನು ಜೊತೆ, ಆಭಾ ಜೊತೆ, ಸುಶೀಲಾ ನಾಯರ್ ಜೊತೆ ಮಲಗೋದು ನಮಗೆ ಸರಿ ಹೋಗೋದಿಲ್ಲ, ಬಾಪು ನೀವು ಮಹಾತ್ಮರು, ನೀವೇನು ನಿಮ್ಮ ಬ್ರಹ್ಮಚರ್ಯನ ಈ ರೀತಿ ಚೆಕ್ ಮಾಡ್ಕೋಬೇಕಾಗಿಲ್ಲ ಅಂತ ಸುಮಾರು ಜನ ಬಾಪುಗೆ ಹೇಳಿದ್ದಾದರೂ ಬಾಪು ಅವ್ರ ಎಲ್ಲ ಮಾತು ಕೇಳಿಸ್ಕೊಂಡ್ರುವೆ ಬಾಪು ಪಾಡಿಗೆ ಬಾಪು ತಮ್ಮ Experiment With ಬ್ರಹ್ಮಚರ್ಯನ ಮುಂದುವರೆಸ್ಕೊಂಡೇ ಹೋದ್ರು. ಇನ್ನೊಂದು Experiment With ಬ್ರಹ್ಮಚರ್ಯ ಬಂದಾಗ್ಲೆಲ್ಲ ಬರೋ ಹೆಸರು ಮನುಬೇನ್. ಗಾಂಧಿಯ ವಾಕಿಂಗ್ ಸ್ಟಿಕ್ಸ್ ಅಂತಾನೆ ಪ್ರಸಿದ್ಧ ಆಗಿದ್ರು ಆಭಾ ಮತ್ತೆ ಮನು. ಅದೊಂದು ಪ್ರಸಿದ್ಧ ಫೋಟೋ, ಎಲ್ಲರೂ ನೋಡಿರಬಹುದು. ಒಂದು ಕೈ ಆಭಾ ಹೆಗಲ ಮೇಲೆ, ಒಂದು ಕೈ ಮನು ಹೆಗಲ ಮೇಲೆ ಹಾಕೊಂಡು ಗಾಂಧೀಜಿ ನಡ್ಕೊಂಡು ಓಡಾಡೋರು. ಆಭಾ ಮತ್ತೆ ಮನುನ ಗಾಂಧಿಯ ವಾಕಿಂಗ್ ಸ್ಟಿಕ್ಸ್ ಅಂತಾನೆ ಕರೀತಾ ಇದ್ದಿದ್ದು. ಸೊ ಈ Experiment With ಬ್ರಹ್ಮಚರ್ಯ ವಿಷಯ ಬಂದಾಗ ಆಭಾ ಆದ್ಮೇಲೆ ಸದಾ ಇನ್ನೊಂದು ಹೆಸರು ಎದ್ದು ಬರೋದು ಮನು, ಮನುಬೇನ್. ಮತ್ತೆ ಇದೇ ಪುಸ್ತಕದಿಂದ ಓದ್ತಾ ಇದ್ದೀನಿ. ನೋವಾಖಲಿ, 1947 ಆಗಸ್ಟ್. ನೋವಾಖಲಿನಲ್ಲಿ ಹಿಂದೂ ಮುಸ್ಲಿಂ ಗಲಭೆ ತೀವ್ರಕ್ಕೇರಿತ್ತು. ಸಿಕ್ಕ ಸಿಕ್ಕಲ್ಲಿ ಮುಸಲ್ಮಾನರ ದೊಡ್ಡ ದೊಡ್ಡ ಮಾಬ್ಗಳು ಎಲ್ಲ ಸುಟ್ಟಾಕ್ತಿದ್ರು, ಕಡ್ದಾಕ್ತಿದ್ರು. ಹಿಂದೂಗಳು ನೋವಾಖಲಿಯಲ್ಲಿ ಹೆದರಿ ಹೆದರಿ ಬದುಕ್ತಾ ಇದ್ರು. ಹಿಂದೂ ಮುಸ್ಲಿಂ ಗಲಭೆ ನಿಲ್ಸೋದಕ್ಕಾಗಿ, ನೋವಾಖಲಿಗೆ ಶಾಂತಿ ತರೋದಕ್ಕಾಗಿ MK Gandhi ತಮ್ಮ ಇಡೀ ಎಂಟ್ರಾಜ್ ಜೊತೆ, ತಮ್ಮ ಇಡೀ ಗ್ರೂಪ್ ಜೊತೆ ಹೋಗಿ ನೋವಾಖಲಿನಲ್ಲಿ ಕ್ಯಾಂಪ್ ಮಾಡಿದ್ರು. ಆಗಸ್ಟ್ 1947 MK Gandhi Manu ಬೇನ್ನ ಕರೆದ್ರು. ಕರೆದ್ಬಿಟ್ಟು, ನೋಡು ಮನು, ಆಚೆ ಸಿಕ್ಕಾಪಟ್ಟೆ ಹಿಂದೂ ಮುಸ್ಲಿಂ ಗಲಾಟೆಗಳು ನಡೀತಾ ಇದೆ, ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗಬಹುದು, ಬಹುಶಃ ಬಹುಶಃ ಇದು ನಮ್ಮ ಜೀವನದ ಕೊನೆಯ ರಾತ್ರಿ ಆಗಿರಬಹುದು. ಈ ನಮ್ಮ ಜೀವನದ ಕಡೆಯ ರಾತ್ರಿ ನನ್ನ ಒಂದು ಆಸೆ ಪೂರೈಸ್ತೀಯಾ? ಇವತ್ತು ಒಂದಿವಸ ನನ್ನ ಪಕ್ಕ ಬೆತ್ತಲೆ ಮಲ್ಕೋತೀಯಾ? ಜೀವನದ ಕಡೆಯ ರಾತ್ರಿ, ನಾಳೆ ಬೆಳಗ್ಗೆ ಸತ್ತೋಗ್ಬಹುದು ಅನ್ನುವಾಗ ಜೀವನದ ಕಡೆಯ ರಾತ್ರಿ ಅಂದ್ರೆ ಎಷ್ಟೋ ಜನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕಳೀತಾರೆ. ಇನ್ ಕೆಲವರು ಒಂದ್ ಐದಾರು ಕಾಗದಗಳು ಬರ್ದಿಟ್ಬಿಡ್ತೀನಿ, ತಲುಪದ್ರೆ ತಲುಪದ್ರಿ, ಐದಾರು ಕಾಗದಗ ಬರ್ದಿಡ್ತೀನಿ, ಯಾರ್ಯಾರಿಗೆ ಸೇರುತ್ತೋ ಸೇರ್ಲಿ ಅಂತಾರೆ. ಇನ್ ಕೆಲವರು ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತಿರ್ತಾರೆ. ಆದ್ರೆ ಇಲ್ಲಿ ನೋಡಿ, ಇದು ನಮ್ಮ ಜೀವನದ ಕಡೆಯ ರಾತ್ರಿ ಆಗಿರಬಹುದು. ನನ್ನ ಕಡೆಯ ಆಸೆ ಮನು ಬೇನ್ ಪಕ್ಕ ಬೆತ್ತಲೆ ಮಲ್ಕೋಬೇಕು. ಇದಕ್ಕೆ ಯಾರು ಅಪೋಸ್ ಮಾಡ್ತಾ ಇರ್ಲಿಲ್ಲ ಅನ್ಕೋಬೇಡಿ. ಇದಕ್ಕೆ ಬೇಕಾದಷ್ಟು ಗಾಂಧಿ ಬದುಕಿರುವಾಗಲೇ ಗಾಂಧಿ ಮಖಕ್ಕೆಯ ಇದ್ರ ಬಗ್ಗೆ ಬೇಕಾದಷ್ಟು ಅಪೋಸಿಷನ್ ಇತ್ತು. ಆಭಾ ಮತ್ತೆ ಮನುರ ಕಥೆಗಳ ಬರೆದ ನಂತರ ಲೇಖಕ ವೇದ್ ಮೆಹ್ತಾ ಸುಶೀಲಾ ನಯ್ಯರ್ನ ಹುಡುಕೊಂಡು ಹೋದ್ರು. ಸುಶೀಲಾ ನಯ್ಯರ್ ಸಿಕ್ಕಿದ್ರು. ಸುಶೀಲಾ ನಯ್ಯರ್ ವೇದ್ ಮೆಹ್ತಾ ಅವರಿಗೆ ಇಂಟರ್ವ್ಯೂ ಕೊಟ್ರು. ಹಲವಾರು ವಿಷಯ ಇದು ಓದ್ತಾ ಇದ್ದೀನಿ. ಹಲವಾರು ವಿಷಯಗಳ ಬಗ್ಗೆ ಮಾತಾಡಿದ ಸುಶೀಲಾ ನಯ್ಯರ್ ಅವರು ಒಂದು ಕಾಲದಲ್ಲಿ ತಮಗೆ ಕಾಲೇಲ್ಕರ್ ಮಗನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು, ಆದರೆ ಮದುವೆ ಆಗಲಿಲ್ಲ ಅನ್ನೋ ವಿಷಯವನ್ನು ಕೂಡ ಸ್ವೀಕರಿಸಿದರು. ಆದರೆ ಏನೇ ಆಗಲಿ ಎಕ್ಸ್ಪೆರಿಮೆಂಟ್ಸ್ ವಿತ್ ಬ್ರಹ್ಮಚರ್ಯದ ಬಗ್ಗೆ ಸುಶೀಲಾ ನಯ್ಯರ್ ನನ್ನ ಜೊತೆ ಮಾತನಾಡಲು ನಿರಾಕರಿಸಿದರು. ನೋಡಿ ವೇದ್ ಮೆಹ್ತಾ, Experiment With ಬ್ರಹ್ಮಚರ್ಯ ಆದರೆ ನನ್ನ ಬಗ್ಗೆ ಅದನ್ನ ಏನು ಕೇಳಬೇಡಿ, ಆ ವಿಷಯದ ಬಗ್ಗೆ ನಾನು ಏನು ಕೇಳಬೇಡಿ. ನಿರ್ಮಲ್ ಕುಮಾರ್ ಬೋಸು ಇದೇ ವಿಷಯದವಾಗಿ ನನ್ನ 2-3 ಸತಿ ಇಂಟರ್ವ್ಯೂ ಮಾಡಕ್ ಬಂದಿದ್ರು. ಇನ್ ಏನ್ ಬೇಕಾದ್ರೂ ಕೇಳಿ, Experiment With ಬ್ರಹ್ಮಚರ್ಯ ಬಗ್ಗೆ ನನ್ನನ್ನು ಏನು ಕೇಳಬೇಡಿ ಅಂತ ಹೇಳಿ ಸುಶೀಲಾ ನಾಯರ್ ಬ್ರಹ್ಮಚರ್ಯದ ಪ್ರಯೋಗಗಳ ಬಗ್ಗೆ ಏನೇ ಮಾತಾಡಲು ನಿರಾಕರಿಸಿದರು. ಸುಶೀಲಾ ನಯ್ಯರ್ ನಿರಾಕರಿಸಿದ್ರು ಆದ್ರೂ ಗಾಂಧಿ ತಾವೇಯ ಸುಶೀಲಾ ನಯ್ಯರ್ ಜೊತೆ ಮಾಡ್ತಾ ಇದ್ದಿದ್ದ Experiment With ಬ್ರಹ್ಮಚರ್ಯದ ಬಗ್ಗೆ ಬರೆದಿದ್ದಾರೆ. ನಾನು ಸುಶೀಲಾ ನಾನು ಅಂದ್ರೆ MK Gandhi, ಇದು MK Gandhi ಹೇಳ್ತಾ ಇರೋದು, MK Gandhi ಬರ್ದಿಟ್ಟು ಹೋಗಿರೋದು ತಮ್ಮ ಡೈರಿಯಲ್ಲಿ. This is 12th September 1938 diary entry in Mahatma Gandhi's personal diary. So 12th September 1938 MK Gandhi ಅವರ ಡೈರಿ ಎಂಟ್ರಿ ಇಲ್ಲಿ ಪ್ರಕಟ ಆಗಿದೆ. ಅದನ್ನ ಹಾಗೆ ಓದ್ ಹೇಳ್ತಾ ಇದ್ದೀನಿ. ನಾನು ಅಂದ್ರೆ MK Gandhi. ನಾನು ಸುಶೀಲಾ ನಯ್ಯರ್ ಒಟ್ಟಿಗೆ ಸ್ನಾನ ಮಾಡ್ಕೋತಾ ಇದ್ದಾಗ ನಾನು ಬಿಗ್ಗ ಕಣ್ಮುಚ್ಕೊಂಡ್ಬಿಡ್ತಾ ಇದ್ದೆ. ನಂಗೆ ಕೇಳಿಸೋದು, ನೀರ್ ಹರಿಯೋದು, ಸೋಪ್ ಹಚ್ಕೊಳ್ಳೋದು ಎಲ್ಲ ನಂಗೆ ಕೇಳಿಸ್ತಾ ಇತ್ತು. ಆದ್ರೆ ನಾನು ಯಾವತ್ತು ಕಣ್ಬಿಟ್ಟು ನೋಡ್ಲೇ ಇಲ್ಲ. ನಾನು ಸುಶೀಲಾ ನಯ್ಯರ್ ಒಟ್ಟಿಗೆ ಸ್ನಾನ ಮಾಡ್ಕೋತಾ ಇದ್ವಿ, ಆದ್ರೆ ನಾನು ಸದಾ ಕಣ್ಣು ಮುಚ್ಕೊಂಡು, ಬಿಗ್ಗ ಕಣ್ಣು ಮುಚ್ಕೊಂಡು ಸುಶೀಲಾ ನಾಯರ್ ಜೊತೆ ಜೊತೆ ಸ್ನಾನ ಮಾಡ್ತಾ ಇದ್ದೆ. ಇದೆಲ್ಲ ಜನರ ಕಣ್ಣಿಂದ ತಪ್ಪಿದ್ದಲ್ಲ. ಈ ರೀತಿ ಅಂಡ್ ಇವ್ರ ಮೂರೇ ಅಲ್ಲ, ಇನ್ನು ಬೇಕಾದಷ್ಟು ಹೆಂಗಸರು, ಬೇಕಾದಷ್ಟು ಕಥೆಗಳು ಇದೆ ಈ ಎರಡು ಪುಸ್ತಕದಲ್ಲಿ. ನನಗೆ ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ. ಆ್ಯಂಡ್ ಯಾರ ಕಣ್ಣಿಗೂ ಯಾರೂ ಆಬ್ಜೆಕ್ಟ್ ಮಾಡಲಿಲ್ಲ ಅಂತ ತಿಳ್ಕೊಬೇಡಿ, ಬೇಕಾದಷ್ಟು ಜನ ಆಬ್ಜೆಕ್ಟ್ ಮಾಡ್ತಾ ಇದ್ರು. ಪರಶುರಾಮ್ ಎಂಬವ ತಮಿಳ್ನಾಡಿನ ಬ್ರಾಹ್ಮಣ. ಈ ಪರಶುರಾಮ್ ಗಾಂಧಿಯ ಜೊತೆ, ಗಾಂಧಿಗೋಸ್ಕರ ಕೆಲಸ ಮಾಡಬೇಕು, ಗಾಂಧಿಯ ಜೊತೆ ಕೆಲಸ ಮಾಡಬೇಕು, ಗಾಂಧಿಯ ಕೈ ಕೆಳಗಡೆ ಕೆಲಸ ಮಾಡಬೇಕು ಎಂದು ಹೇಳಿ ಗಾಂಧಿಯ ಬಗ್ಗೆ ಗಾಂಧಿ ಇಂಥವರು ಅಂಥವರು ಅಂತ ಒಂದು ಇಮೇಜ್ ಮಾಡಿಕೊಂಡು ತಮಿಳ್ನಾಡಿನ ಈ ಬ್ರಾಹ್ಮಣ ತಮಿಳ್ನಾಡಿನಿಂದ ಗಾಂಧಿಯ ಸೇವಾಶ್ರಮದಲ್ಲಿ ಗಾಂಧಿಯ ಜೊತೆ ಇರಲು ಬಂದಿದ್ದ. ಆದರೆ ಈ ರೀತಿ ಗಾಂಧಿ ಮನು ಜೊತೆ, ಆಭಾ ಜೊತೆ, ಅಮ್ತುಸಲಾಂಬೇನ್ ಜೊತೆ, ಸುಶೀಲಾ ನಯ್ಯರ್ ಜೊತೆ, ಪ್ರಭಾವತಿ ಜೊತೆ, ಯಾರ್ಯಾರ ಜೊತೆನೋ ನನ್ನ ಜೊತೆ ಬೆತ್ತಲೆ ಮಲ್ಕೊಬನ್ನಿ, ನನ್ನ ಜೊತೆ ಬೆತ್ತಲೆ ಮಲ್ಕೊಬನ್ನಿ ಅಂತ ಕರಿತಾ ಇದ್ದಿದ್ದು ನೋಡಿ ಕಡೆಗೆ ಪರಶುರಾಮ್ಗೆ ಒಂದು ದಿವಸ ತಡ್ಕೊಳಕ್ಕಾಗ್ಲಿಲ್ಲ. ನಿಮ್ಮನ್ನು ಏನೋ ಅಂತ ತಿಳ್ಕೊಂಡಿದ್ದೆ, ನೀವು ಏನೋ ಆಗ್ಬಿಟ್ರಿ ಗಾಂಧಿ, ನಿಮ್ಮ ಬಗ್ಗೆ ನಾ ಏನೋ ತಿಳ್ಕೊಂಡಿದ್ದೆ, ನೀವು ನಿಜ ಜೀವನದಲ್ಲಿ ಇನ್ ಏನೋ ಆಗಿದ್ದೀರಿ ಅಂತ ಹೇಳಿ ಈ Experiments With ಬ್ರಹ್ಮಚರ್ಯ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ ಅಂತ ಹೇಳಿ 10 ಪೇಜಿನ ಒಂದು ಕಾಗದ ಬರೆದು ಆ ಕಾಗದನ ಗಾಂಧಿ ಕಾಣಿಸೋ ಹಾಗೆ ಇಟ್ಟು ರಾತ್ರೋರಾತ್ರಿ ಪರಶುರಾಮ್ ವಾಪಸ್ ತಮಿಳ್ನಾಡುಗೆ ಹೊರಟೋದ್ರು. ಆದ್ರೆ ಇದನ್ನ ಎಷ್ಟೋ ಜನ ಅಯ್ಯೋ ಹೀಸ್ ಅನ್ ಆರ್ಥೋಡಾಕ್ಸ್ ಬ್ರಾಹ್ಮಣ್, ಅವ ಒಬ್ಬ ರೂಢಿವಾದಿ ಬ್ರಾಹ್ಮಣ, ಅವನಿಗೆ ಈ Experiments With ಬ್ರಹ್ಮಚರ್ಯ ಎಂಥ ದೊಡ್ಡ ಮಹಾಯಜ್ಞ ಅಂತ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಗಾಂಧೀಜಿ ಅದನ್ನ ಕೈ ಬಿಟ್ರು. ಆದ್ರೆ ಪರಶುರಾಮ್ ಕೆಲಸ ಬಿಟ್ಟು ಹೋಗಿದ್ದ ವಿಷಯ ಮತ್ತೆ ಪರಶುರಾಮ್ Experiments With ಬ್ರಹ್ಮಚರ್ಯ ನೋಡಲಾರ್ದೆ, ಅದನ್ನ ಸಹಿಸ್ಕೊಳ್ಳಲಾರ್ದೆ ಕೆಲಸ ಬಿಟ್ಟು ಹೋಗಿದ್ದ ವಿಷಯ ಸರ್ದಾರ್ ಪಟೇಲ್ಗೂ ಗೊತ್ತಾಯ್ತು. 25th February 1947, 25ನೇ February 1947 Sardar Vallabhbhai Patel ಗಾಂಧೀಜಿಗೆ ಕಾಗದ ಬರೆದಿದ್ರು. ನಿಮ್ಮ ಕೈ ಕೆಳಗಡೆ ಇರೋ ಜನ ಒಬ್ರಾದ್ಮೇಲೊಬ್ರು ನಿಮ್ಮ ಈ Experiments With ಬ್ರಹ್ಮಚರ್ಯ ತಡ್ಕೊಳ್ಳಾರ್ದೆ ಕೆಲಸ ಬಿಟ್ಟು ಹೋಗ್ತಿದ್ದಾರೆ. ಮೊನ್ಮೊನ್ನೆ ಪರಶುರಾಮ್ ಸಹಿತ ಕೆಲಸ ಬಿಟ್ಟು ಹೋಗಿದ್ ವಿಷಯ ನನಗೆ ಗೊತ್ತಾಯ್ತು. ಈ ನಿಮ್ಮ Experiments With ಬ್ರಹ್ಮಚರ್ಯ ಒಂಥರ ನಮ್ಮನ್ನೆಲ್ಲ ಅಗ್ನಿಗೆ ತಳದಂಗೆ ಮಾಡ್ತಾ ಇದೆ. ಈಗಾಗಲೇ ದಯವಿಟ್ಟು ಇದನ್ನ ನಿಲ್ಲಿಸಿ, ದಯವಿಟ್ಟು ಇದನ್ನ ನಿಲ್ಲಿಸಿ ಅಂತ ನಿಮಗೆ ಎಷ್ಟೋ ಸತಿ ಕೇಳ್ಕೊಂಡಿದ್ದೀನಿ. ಆದ್ರೆ ನೀವು ಈ ರೀತಿ ಸುಮ್ಮನೆ ಹೆಂಗಸರ ಜೊತೆ ಮಲ್ಕೊಳ್ಳೋದನ್ನ ಹಠದ ಥರ ಮಾಡ್ತಿದ್ದೀರಾ. ಈ ನಿಮ್ಮ ಹಠ ಒಳ್ಳೇದಲ್ಲ. ನಿಮ್ಮ ಈ ಬ್ರಹ್ಮಚರ್ಯದ ಪ್ರಯೋಗವನ್ನ ನಮಗೆ ಸಾರ್ವಜನಿಕರ ಮಧ್ಯೆ ಸಮರ್ಥಿಸ್ಕೊಳ್ಳಿಕ್ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನ ನಿಲ್ಲಿಸಿ. ಎದೆ ಬಗ್ದು ನಿಮ್ಮ ಈ ವರ್ತನೆಯಿಂದ ನಮ್ಗಳಿಗೆಲ್ಲ ಎಷ್ಟು ದುಃಖ ಆಗ್ತಿದೆ ಅಂತ ನನಗೆ ತೋರ್ಸಕ್ಕಾದ್ರೆ ಎದೆ ಬಗ್ದು ತೋರಿಸ್ತಿದ್ದೆ. ಆದ್ರೆ ನಂಗೆ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸಾಕು ನಿಮ್ಮ Experiments With ಬ್ರಹ್ಮಚರ್ಯ, ಇದನ್ನ ದಯವಿಟ್ಟು ನಿಲ್ಲಿಸಿ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಗಾಂಧೀಜಿಗೆ ಕಾಗದ ಬರೆದಿದ್ರು. ಆದ್ರೂ ಗಾಂಧಿ ನಿಲ್ಲಿಸ್ಲಿಲ್ಲ, ಅದು ಬೇರೆ ವಿಷಯ, ಮುಂದುವರಿತಾ ಹೋಯ್ತು.
ಓದ್ಲಿಕ್ಕೆ ಇನ್ನೂ ಬೇಕಾದಷ್ಟಿದೆ, ಈ ಪುಸ್ತಕದ ಬರ್ತಿ ಬೇಕಾದಷ್ಟು ವಿಷಯ ಇದೆ, ಆದರೆ ಇದು ಒಂದು ಪ್ಯಾರಾಗ್ರಾಫ್ ಓದಿ ಈ ವಿಡಿಯೋನ ನಿಲ್ಲಿಸ್ತೀನಿ. 9th August 1955, August 1955, Morarji Desai Bombay province ಅನ್ನೋರು ಆವಾಗ ಬಾಂಬೆ ಪ್ರಾವಿನ್ಸ್ನ ಮುಖ್ಯಮಂತ್ರಿಯಾಗಿದ್ರು. ಮುಖ್ಯಮಂತ್ರಿಯಾಗಿದ್ದ ಮೊರಾರ್ಜಿ ದೇಸಾಯಿಗೆ ಮನುಬೇನ್ಗೆ ಹತ್ತ ಹುಷಾರಿಲ್ಲ ಅಂತ ಮೆಸೇಜ್ ಬಂತು. ಯಾವ ಮನುಬೇನ್? ಅದೇ ಮೊರಾರ್ಜಿ ದೇಸಾಯಿ ಅವರೇ, ಗಾಂಧಿಯ ವಾಕಿಂಗ್ ಸ್ಟಿಕ್ ಆಗಿದ್ದ ಮನುಬೇನ್. ಓ, ಆಕೆಯನ್ನ ಒಂದು ಒಳ್ಳೆ ಆಸ್ಪತ್ರೆಗೆ ಸೇರಿಸಿ, ಆಕೆಯ ಖರ್ಚು ಏನೇ ಇದ್ರೂ ನಾವೇ ಕೊಟ್ರಾಯ್ತು, ಮನುಬೇನ್ನ ದಯವಿಟ್ಟು ಒಂದು ಒಳ್ಳೆ ಆಸ್ಪತ್ರೆಗೆ ಒಂದಿಷ್ಟು ಒಳ್ಳೆ ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋಗಿ ಅಂತ ಮುಖ್ಯಮಂತ್ರಿ ಮೊರಾರ್ಜಿ ದೇಸಾಯಿ ತಾಕೀತ್ ಮಾಡಿದ್ರು. 19th August 1955, 19th August 1955 ಮುಖ್ಯಮಂತ್ರಿಯಾಗಿದ್ದ ಮೊರಾರ್ಜಿ ದೇಸಾಯಿ ಪ್ರಧಾನಮಂತ್ರಿಯಾಗಿದ್ದ ಜವಾಹರ್ಲಾಲ್ ನೆಹರೂಗೆ ಕಾಗದ ಬರೆದ್ರು. ಮನುವಿನ ಸ್ವಾಸ್ಥ್ಯ, ಮನುವಿನ ಆರೋಗ್ಯ ತುಂಬಾನೇ ಕೆಟ್ಟ ಹೋಗಿದೆ, ಆದರೆ ಅವಳಿಗೆ ಇರೋದು ಶಾರೀರಿಕ ರೋಗ ಅಲ್ಲ, ಆಕೆಗೆ ಇರೋದು ಮಾನಸಿಕ ರೋಗ, ಮನುಬೇನ್ ಮನೋರೋಗಿಯಾಗಿದ್ದಾಳೆ ಅಂತ. ಆಮೇಲೆ ಕಡೆಗೆ ಜಸ್ಟ್ 40 ವಯಸ್ಸಿಗೆ, at the age of 40, just ಇನ್ನೇನು 40 ವರ್ಷ ಆಗಿದ್ದ ಮನುಬೇನ್ ಮಹುವಾ ಅನ್ನೋ ಗುಜರಾತಿನ ಒಂದು ಸಣ್ಣ ಹಳ್ಳಿಯಲ್ಲಿ ಸತ್ತೋದ್ರು. ಯಾವುದೋ ಒಂದ್ ಎರಡು ನ್ಯೂಸ್ ಪೇಪರ್ನಲ್ಲಿ ಗಾಂಧಿ ಜೊತೆ ಇದ್ದ ಮನುಬೇನ್ ಸತ್ತೋದ್ಲು ಸತ್ತೋದು ಅಂತ ಎರಡು ಲೈನ್ ಪ್ರಕಟವಾಯಿತು. Experiments With ಬ್ರಹ್ಮಚರ್ಯ ಇನ್ನೂ ಓದಕ್ಕೆ ಹೇಳಕ್ಕೆ ಬೇಕಾದಷ್ಟಿದೆ, ಆದರೆ ನಿಜವಾಗ್ಲೂ ಕೆಲವು ವಿಷಯನ ಹೇಳ್ತಾ ಹೋದ್ರೆ ಆನೆಸ್ಟ್ಲಿ ನನಗೆ ವಾಕರಿಕೆ ಬರುತ್ತೆ. Experiments With ಬ್ರಹ್ಮಚರ್ಯ ಇಷ್ಟ ಇದ್ದೋರು ದಯವಿಟ್ಟು ಈ ಪುಸ್ತಕ ಪ್ರಖರ್ ಶ್ರೀವಾಸ್ತವ್ ಅವರ ಹೇ ರಾಮ್ ಹಿಂದಿಯಲ್ಲಿದೆ, ಆದರೆ ಹಿಂದಿ ಬರೋರು ದಯವಿಟ್ಟು ಇದನ್ನು ಓದಿ. ಇದು ಇಂಗ್ಲಿಷ್ನಲ್ಲಿದೆ. Last Days with Gandhi by Nirmal Kumar Bose PDF is online for anybody to download. ಕಡೆಯಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ಇದೇ ಸಾಬರ್ಮತಿ ಆಶ್ರಮ ಅಥವಾ ಇದೇ ವಾರ್ಧಾ ಸೇವಾಗ್ರಾಮ ಆಶ್ರಮ ಇವತ್ತು ಮತ್ತೆ ಆರಂಭ ಆದ್ರೆ ನೀವು ಎಷ್ಟು ಜನ ಸಾಬರ್ಮತಿಗೋ ಅಥವಾ ವಾರ್ಧಾಕ್ಕೋ ಹೋಗಕ್ ರೆಡಿ ಇದ್ದೀರಿ? ನೀವು ಎಷ್ಟು ಜನ ನಿಮ್ಮ ಹೆಣ್ಣು ಮಕ್ಕಳನ್ನ ಸಾಬರ್ಮತಿ ಆಶ್ರಮಕ್ಕೋ ವಾರ್ಧಾ ಆಶ್ರಮಕ್ಕೋ, ಇವತ್ತು ಆ ಆಶ್ರಮಗಳು ಮತ್ತೆ ಓಪನ್ ಆದ್ರೆ ನಿಮ್ಮಲ್ಲಿ ಎಷ್ಟು ಜನ ನಿಮ್ಮ ಹೆಣ್ಣು ಮಕ್ಕಳನ್ನ ಸಾಬರ್ಮತಿ ಆಶ್ರಮ್ಗೆ, ವಾರ್ಧಾ ಸೇವಾಗ್ರಾಮ ಆಶ್ರಮ್ಗೆ ಕಳ್ಸಕ್ ರೆಡಿ ಇದ್ದೀರಿ? ಅದ್ರ ಬಗ್ಗೆ ಯೋಚಿಸಿ. ದಯವಿಟ್ಟು ಪುಸ್ತಕಗಳನ್ನ ಓದಿ. ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಟ್ಟಿಲ್ಲ, ಎಲ್ಲ ಪ್ರಶ್ನೆಗಳಿಗೂ ನನಗೆ ಉತ್ತರ ಕೊಡಕ್ ಆಗೋದೂ ಇಲ್ಲ. Experiments With ಬ್ರಹ್ಮಚರ್ಯ ಎಷ್ಟು ಬಾಯಿ ಬಿಟ್ಟು ಹೇಳಬಹುದೋ ಒಂಚೂರು ಅಷ್ಟನ್ನ ಮಾತ್ರ ಹೇಳಿದ್ದೀನಿ. ದಯವಿಟ್ಟು ಪುಸ್ತಕಗಳನ್ನು ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ್ಯಂಡ್ ಈ ಪುಸ್ತಕದಲ್ಲಿ ಇನ್ನೂ ಬೇಕಾದಷ್ಟು ಡೀಟೇಲ್ಸ್ ಇದೆ, ಎಲ್ಲವುದನ್ನು ಖಂಡಿತ ಓದಿ. JP Jayaprakash Narayan ಮತ್ತು ಅವರ ಪತ್ನಿ ಪ್ರಭಾ ಮತ್ತು MK ಗಾಂಧಿಯ ಕಥೆಯೂ ಈ ಪುಸ್ತಕದಲ್ಲಿದೆ. ಅದನ್ನು ನಾನು ಬಹಿರಂಗವಾಗಿ ಓದೋದಿಲ್ಲ, ಅದನ್ನು ನೀವೇ ಈ ಪುಸ್ತಕ ತಗೊಂಡು ಓದಿ. ನಮಸ್ತೆ.